ಯಾರಿಗಾದ್ರೂ ಅಷ್ಟೇ ಸ್ವಾಮಿ, ಬಡ್ಡಿಯವ್ರಿಗೆ ಆಗಲಿ, ಹಸುಲ್ಲವ್ರಿಗೆ ಆಗಲಿ, ಇನ್ನೊಬ್ರಿಗಾಗಲಿ ನನ್ನ ಮಗಳು ಸಿಕ್ಕಿಲ್ಲ ಈಗ.
ಈ ತಣ್ಣಿ ತಾಯಿ ಕಣ್ಣೀರು ನೆಲಕ್ಕೆ ಬೀಳ್ಬೇಕಿತ್ತ? ವೀರೇಂದ್ರ ಹೆಗ್ಗಡೆ ಯಾರು ಇದರ ಅಧ್ಯಕ್ಷರು, ಯಾ- ರಾಜ್ಯಸಭಾ ಸದಸ್ಯರಾಗಿರು, ಅವರ ಮೇಲೆ ಎಫ್ I R ಆಗಲೇಬೇಕು.
ಎಷ್ಟೋ ದೇಶದಲ್ಲಿ ಈಗ ಮುಳುಗೋಗಿರೋದು ಜೀವ ಮಳೆಯಿಂದ, ಈ ಸಾಲದಿಂದಲ್ಲ ಸ್ವಾಮಿ.
ಇವತ್ತು.
ಮಳವಳ್ಳಿ ತಾಲೂಕಿನಲ್ಲಿ ಸ್ವಸಹಾಯ ಸಂಘದ ದೌರ್ಜನ್ಯಕ್ಕೆ ಬಲಿಯಾಗಿ ಆತ್ಮಹತ್ಯೆ ಮಾಡಿಕೊಂಡಂತಹ ಮಹಿಳೆಯ ಮನೆಯಲ್ಲಿ ಇವತ್ತು ಸೌಜನ್ಯ ಪರ ಹೋರಾಟಗಾರರು ಜಯಂತ್ ಟಿ ಅವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಧ್ವನಿ ಆಗ್ತಾ ಇದ್ದಾರೆ, ಅವರಿಗೆ ಬೆಂಬಲವನ್ನ ನೀಡ್ತಾ ಇದ್ದಾರೆ. ಆದರೆ ಯಾಕೆ ಎಲ್ಲ ಕಡೆಗಳಲ್ಲೂ ಇದು ಸಾಧ್ಯ ಆಗ್ತಾ ಇಲ್ಲ ಅನ್ನೋದಕ್ಕೂ ಸ್ಪಷ್ಟವಾದಂತಹ ಒಂದು ಕಾರಣಗಳು ಇವೆ. ಯಾಕಂದ್ರೆ ಮಳವಳ್ಳಿ ತಾಲೂಕಿನ ಎಂ ಎಲ್ ಎ ಈ ಒಂದು ವಿಚಾರವಾಗಿ ಧರ್ಮಸ್ಥಳದ ಏನು ಅಕ್ರಮ ಬಡ್ಡಿ ದಂಧೆ ವಿಚಾರವಾಗಿ ಧ್ವನಿಯಾದವರು, ಜೊತೆಯಾಗಿ ನಿಂತವರು. ಅವರಿಗೆ ಈ ಒಂದು ವಿಚಾರದ ಬಗ್ಗೆ ಮಾಹಿತಿ ಇದೆ. ಆದ್ರೆ ಎಲ್ಲಾ ರಾಜ್ಯ ಎಲ್ಲಾ ಜಿಲ್ಲೆಗಳಲ್ಲೂ ಈ ಒಂದು ಮಾಹಿತಿ ಇದೆ. ಆದ್ರೆ ಎಲ್ಲರೂ ಇಂತಹ ಪ್ರಕರಣಗಳನ್ನ ಭೇದಿಸುವಲ್ಲಿ ಯಾವುದೇ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಮಾತ್ರವಲ್ಲ, ಧರ್ಮಾಧಿಕಾರಿ ಜೊತೆಯಲ್ಲಿ ಕೈ ಜೋಡಿಸ್ತಾರೆ. ಆ ಒಂದು ಕಾರಣದಿಂದ ಅಲ್ಲಿ ಎಲ್ಲೂ ಹೋರಾಟಗಳು ನಡೆಸೋಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ಹೋರಾಟಗಾರರ ಮೇಲೆ ಪ್ರಕರಣಗಳು ದಾಖಲಾಗ್ತಾ ಇದೆ. ಸ್ನೇಹಿತರೆ, ಇವತ್ತು ಸೌಜನ್ಯ ಪರ ಹೋರಾಟಗಾರರು ಏನು ಆ ಒಂದು ಮಳವಳ್ಳಿ ತಾಲೂಕಿನ ಆತ್ಮಹತ್ಯೆ ಮಾಡಿಕೊಂಡ ಮಹಿಳೆಯ ಮನೆಯಲ್ಲಿ ಹೋಗಿ ಸಂತ್ರಸ್ತ ತಾಯಿಯನ್ನು ಮತ್ತು ಆ ಒಂದು ಮಹಿಳೆಯ ಗಂಡನ ಜೊತೆ ಈ ಒಂದು ವಿಚಾರದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಹಾಕಿದ್ರು. ಮಾತ್ರವಲ್ಲ, ಎಲ್ರಿಗೂ ಈ ಒಂದು ವಿಚಾರದ ಬಗ್ಗೆ ಎಚ್ಚರಿಕೆಯನ್ನ ನೀಡಿದ್ರು. ಯಾಕಂದ್ರೆ ಯಾರು ಧೈರ್ಯಗೆಡಬೇಡಿ, ಅಲ್ಲಿ ಹೋಗಿ ಅಲ್ಲಿನ ಸ್ವಸಹಾಯ ಸಂಘದ ಅಧಿಕಾರಿಗಳು ಯಾವ ರೀತಿಯಲ್ಲೆಲ್ಲ ಬೇಕಾಬಿಟ್ಟಿ ಬೈತಾರೆ ಅನ್ನೋದನ್ನ, ನಿನ್ನ ಹೆಂಡತಿಯನ್ನ ಮಾರಿಬೇಕಾದ್ರೂ ದುಡ್ಡನ್ನ ತಂದ್ಕೊಡು, ನಿನ್ನ ತಾಯಿಯನ್ನ ಪಣಕ್ಕಿಟ್ಟಾದ್ರೂ ದುಡ್ಡನ್ನ ತಂದು ಕೊಡು ಅನ್ನುವಂತಹ ಇಂತಹ ಅಸಹ್ಯವಾದಂತಹ ಮಾತುಗಳನ್ನು ಉಪಯೋಗಿಸಿ ಅವರನ್ನ ಮೆಂಟಲಿ ಹ್ಯಾರಾಸ್ಮೆಂಟ್ ಮಾಡ್ತಾನೆ ಇರ್ತಾರೆ. ಸೊ ಅವರ ನಿರಂತರವಾದಂತಹ ಬೈಗುಳಕ್ಕೆ ಅಸಹ್ಯವಾಗಿ ಆ ಒಂದು ಮಹಿಳೆ ಪಾಪ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಆದ್ರೆ ಯಾವತ್ತು ಇಂತಹ ಇನ್ನೊಂದು ಆತ್ಮಹತ್ಯೆ ಮಳವಳ್ಳಿ ತಾಲೂಕಿನಲ್ಲಿ ಅಂತ ಮಾತ್ರ ಅಲ್ಲ, ರಾಜ್ಯ ಅಂತ ಎಲ್ಲೂ ಧರ್ಮಸ್ಥಳದ ಹೆಸರಿನಲ್ಲಿ ನಡೆಯಕೂಡದು ಎನ್ನುವುದೇ ಸೌಜನ್ಯ ಪರ ಹೋರಾಟಗಾರರ ವಾದ. ಸೊ ಆದ್ರಿಂದಾಗಿ ಅವರು ಸೌಜನ್ಯ ಪರ ಹೋರಾಟಗಾರರು ಧೈರ್ಯದಿಂದ ಆ ಒಂದು ಮಹಿಳೆಯ ಮನೆಗೆ ಹೋಗಿ ಆ ಒಂದು ಸಂತ್ರಸ್ತ ಮಹಿಳೆಯನ್ನ ಭೇಟಿ ಆಗ್ತಾರೆ, ಮಹಿಳೆಯ ತಾಯಿಯನ್ನ ಮತ್ತು ಗಂಡ ಮಹಿಳೆಯ ಗಂಡನನ್ನ ಭೇಟಿ ಆಗ್ತಾರೆ. ಅಲ್ಲಿನ ವಿಚಾರಗಳನ್ನ ಕಲೆಕ್ಟ್ ಮಾಡ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ, ವೀರೇಂದ್ರ ಹೆಗ್ಗಡೆಯವರ ವಿರುದ್ಧವಾಗಿ ಏನು ಪದಾಧಿಕಾರಿಗಳಿದ್ದಾರೆ ಎಲ್ಲರ ವಿರುದ್ಧವಾಗಿ ಎಫ್ I R ದಾಖಲಿಸ್ತೇವೆ ಅಂತ ಹೊರಟಿದ್ದಾರೆ. ಸೊ ಇವರಿಗೆ ಬೆಂಬಲ ಕೊಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಸೊ ಅದರಿಂದಾಗಿ ವಿಡಿಯೋಗಳನ್ನ ಸಾಕಷ್ಟು ಜನರಿಗೆ ತಲುಪುವಂತಹ ವ್ಯವಸ್ಥೆಯನ್ನ ಮಾಡಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಾವು ಹೆಚ್ಚಾಗಿ ಮಳವಳ್ಳಿ ತಾಲೂಕಿನ ಬಗ್ಗೆ ವಿವರಿಸ್ತಾ ಹೋಗೋದು ಅಗತ್ಯ ಇಲ್ಲ. ಯಾಕಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದಂತಹ ವಿಚಾರಗಳು ನಾವು ನಿಮ್ಮ ಮುಂದೆ ಅಪ್ಡೇಟ್ ತರ ರೀತಿಯಲ್ಲಿ ನೀಡ್ತಾ ಇದ್ದೇವೆ. ಸೊ ನಿನ್ನೆ ಸೌಜನ್ಯ ಪರ ಹೋರಾಟಗಾರರು ಆ ಒಂದು ತಾಯಿಯನ್ನ ಭೇಟಿಯಾಗ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಆ ಒಂದು ತಾಯಿಯ ಕಣ್ಣೀರಿನ ಏನು ಒಂದು ಹನಿಗೂ ಸಮವಲ್ಲದಂತಹ ಧರ್ಮಸ್ಥಳದ ಅಷ್ಟು ದೊಡ್ಡ ಏನು ನೌಕಾಪಡೆ ಅವರು ರಚಿಸ್ಕೊಂಡಿಟ್ಟಿದ್ದಾರೆ, ಅವೆಲ್ಲವೂ ಆ ಒಂದು ತಾಯಿಯ ಕಣ್ಣೀರಿನ ಒಂದು ಹನಿಗೂ ಸಮಬಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ನಿಕೃಷ್ಟವಾಗಿ ಅವರು ಜನರನ್ನ ನಡೆಸ್ಕೋತಾ ಇದ್ದಾರೆ ಅನ್ನೋದಕ್ಕೆ ಉದಾಹರಣೆ. ಅಲ್ಲಿ ಮಾತಾಡಿಸುವಂತ ಸಂದರ್ಭದಲ್ಲಿ ಆ ತಾಯಿಯಿಂದ ಬರುವಂತಹ ಒಂದೊಂದು ಮಾತುಗಳನ್ನ ಕೇಳಬೇಕು. ಇದು ಸಮಾಜವು ಅರಿಬೇಕು. ಯಾರೆಲ್ಲ ಈ ಒಂದು ಸಂಘದಲ್ಲಿ ಕಷ್ಟ ನಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಎಲ್ರಿಗೂ ಇದೊಂದು ಮಾದರಿ ಆಗ್ಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಒಂದು ಅನಾಚಾರ ಆ ದೌರ್ಜನ್ಯಗಳು ಕೊನೆ ಆಗ್ಬೇಕು. ಮಾತ್ರವಲ್ಲ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಥವಾ ಸಂಬಂಧಪಟ್ಟ ಇಲಾಖೆಗಳು ಈ ಒಂದು ವಿಚಾರದಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳುವವರೆಗೂ ನಾವು ನೀವು ಸುಮ್ಮನಿರಬಾರ್ದು. ಎನಿವೆ, ನಾವು ಆ ಒಂದು ಕಂಪ್ಲೀಟ್ ಮಾಹಿತಿಯನ್ನ ಆ ವಿಡಿಯೋದಿಂದ ನಾವು ನೋಡ್ಕೊಂಡು ತಿಳ್ಕೊಳ್ಳೋಣ.
ನನ್ನ ಮಗಳೇ ಇಲ್ಲ ಸ್ವಾಮಿ, ನನ್ನ ಮಗಳು ಕೊಟ್ಟಾರ ಸ್ವಾಮಿ. ಇವತ್ತು ಇವತ್ತಿಲ್ಲ ನಾಳೆ ಸಾಲ ತೀರಿಸ್ತೀವಿ ಅನ್ಬೋದು. ಯಾರಿಗಾದ್ರೂ ಅಷ್ಟೇ ಸ್ವಾಮಿ, ಬಡ್ಡಿಯವ್ರಿಗೆ ಆಗಲಿ, ಅಸೂಲವ್ರಿಗೆ ಆಗಲಿ, ಇನ್ನೊಬ್ರಿಗಾಗಲಿ ನನ್ನ ಮಗಳು ಸಿಕ್ಕಿಲ್ಲ. ಈಗ ಸಾಲ ಅಗತ್ಕಂದ್ರೆ ಜೀವ ಹೋಗುದಿಲ್ಲ, ಗೋಡೆ ಮನೆ ಅಗತ್ಕಂದ್ರೆ ಜೀವ ಹೋಯ್ತದೆ. ಎಷ್ಟೋ ದೇಶದಲ್ಲಿ ಈಗ ಮುಳುಗೋಗಿರೋದು ಜೀವ ಮಳೆಯಿಂದ. ಈ ಸಾಲದಿಂದಲ್ಲ ಸ್ವಾಮಿ, ಈ ಸಾಲದಿಂದನೇ ನನ್ನ ಮಗಳು ಹೊಂಟೋದ್ಲು. ನನ್ನ ಮಗಳಿಗಾದಂಥ ಸ್ಥಿತಿ ಇನ್ನೊಬ್ರು ಬೇಡ. ಇವೆಲ್ಲನೂ ಬಿಗಿ ಭದ್ರ ಮಾಡ್ಬಿಡ್ರಿ. ಯಾವ ಕೇಂದ್ರಗಳು ಬೇಡ ಊರ್ ದೇಶಗಳಲ್ಲಿ ಕಪ್ಪ. ನಿಮ್ ಕಾಲ್ ಕಟ್ಕತಿ, ನಿಮ್ಮ ಅಕ್ಕ ತಂಗಿಯರ್ ಅಂತ ತಿಳ್ಕರಿ, ನಿಮ್ ಹೆಣ್ಮಕ್ಳಂಗೆ ತಿಳ್ಕರಿಯಪ್ಪ. ಎಲ್ಲಾರ ಮಕ್ಳು ಬಡವ್ರ ಮಕ್ಳಕ್ಕಪ್ಪ, ಯಾರು ದೇಶದಲ್ಲಿ ಏನು ಎಲ್ಲ ಕೂಲಿಗಾರಕ್ಕಪ್ಪ, ಎಲ್ರೂ ಬಂದೋಬಸ್ತ ಮಾಡ್ಬಿಡ್ರಪ್ಪ. ಯಾರು ಬರ್ಬಾರ್ದು ಊರೊಳಗೆ. ಇದು ಒಂದು ಊರಂತಲ್ಲ, ಬ್ಯಾರೆ ಕಡೆನೂ ಯಾವ ಊರವರು ಬರ್ಬಾರ್ದು, ಅವ್ರು ಹೋಗ್ಲೇಬಾರ್ದು ಫೈನಾನ್ಸ್ಕೊಳಕ್ ಅಷ್ಟೇ ಸ್ವಾಮಿ. ಇನ್ನೇನು ಕೇಳ್ಕರು ನಾನು ಇಷ್ಟೇನೆ ಸ್ವಾಮಿ, ಇನ್ನೇನು ಮಾಡೋಕ್ಕಾಗಲ್ಲ. ನನ್ನ ಮಗಳು ಮಗನ ಬಿಟ್ಬಿಟ್ಟು ಹೊಂಟೋದ, ಒಬ್ಬ ಮಗಳು ಕಳ್ಕಂದ ಮಗನ ಅಂತ. ಈಗ ಮಗಿಗ ತಾಯಿ ಇಲ್ದಂಗೆ ಆಗೋದು. ನಾನು ಹೆಂಗ್ ಮಾಡಿ, ನನಗೂ ವಯಸ್ಸಾಯ್ತು, ನಾನು ಹೆಂಗ್ ಕಟ್ಕೊಂಡು ಈಸ್ನಿ ಅವನ್ನ. ಅವ್ನ ಯಾರು ನೋಡ್ಕೊಂಡರು, ಅವ್ಳ ಗಂಡ ಯಾರು ನೋಡ್ಕೊಂಡರು? ಅವಳಾರು ಇದ್ರೆ ನೀರು ಕಾಯಿಸು, ಇವ ಬಟ್ಟೆ ಕುಕ್ಕು ಹಿಟ್ಟು ಮಾಡಕ್ಕು. ಈಗ ಅವ್ನ ಏನು ಮಾಡಿ ನಾನು ಅಳಿನ ನಾನು ಹೆಂಗೆ ಕರ್ಕೋಗಿ ಇರ್ಸ್ಕೊಂಡಿ, ಹದಿನಾರು ಕರ್ಕೋಗಿ ಇರ್ಸ್ಕೊತೀನಿ. ನಾನು ಏನು ಮಾಡ್ಬಿಟ್ಟು ಅವ್ನು ಹೇಳ್ರಿ ಸ್ವಾಮಿ. ಇದಕ್ಕೆ ನನ್ನ ಮಗಳು ಸಾವಿಗೆ ಈರುಡ ಆಗೋದಲ್ಲಪ್ಪ, ನನ್ನ ಮಗಳು ಸಾವಿಗೆ ಕಾರಣ ಆಗೋದಲ್ಲ. ನನ್ನ ಮಗಳು ಕೊಟ್ಟಾರ ಈಗ, ನನ್ನ ಮಗಳು ಕೊಟ್ಟಾರ. ಇವತ್ತಿಂದ ನಾಳೆಗಾರ ಕಟ್ಟಿಸ್ಕೊರೋರು. ಏಳ್ನೂರು ರೂಪಾಯಿ ಕಮ್ಮಿ ಆಗಿದ್ದದು ಗೊತ್ತಾವನಿ ಅಂದಕ್ಕಿಂತ ಮಾತಾಡೋದು ತಡ್ಕನ ಅದನ್ನು ಹೊಂಟೋದ ಸ್ವಾಮಿ ನನ್ನ ಮಗ, ನನ್ನ ಮಗ ಹೊಂಟೋದ ಸ್ವಾಮಿ, ನನ್ನ ಮಗ ಹೊಂಟೋದ. ಅಯ್ಯೋ
ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಯಾಕಪ್ಪ ನನ್ನ ನನ್ನ ಮಗಳ ಗಂಡು ಹಂಗಿದ್ದವ ನನ್ನ ಮಗಳೇ ಹೊಂಟೋಲ್ಲಪ್ಪ. ಶಿವನೇ.
ಕೈ ಮುಗಿದು ಕೇಳ್ಕೊತೀನಿ ಕಣಪ್ಪ, ನಿಮ್ಮ ಕಾಲು ಕಟ್ಕೊತೀನಿ, ನಮ್ಮ ಹೆಣ್ಮಕ್ಳಂಗೆ ತಿಳ್ಕೊಳ್ಳಿ
ಎಲ್ಲ ಜೀವ ತಗೊಂಡಿರೋದು ಕರ್ನಾಟಕ ರಾಜ್ಯದಲ್ಲಿ ನಾವು ಹೇಳ್ತಾ ಇದ್ದೀವಿ, ಕಡಿಮೆ ಅಂದರೆ ಆರರಿಂದ ಏಳು ಸಾವಿರ ಜನ ಜೀವ ತೆಗೆದಾರಂತ. ನಮ್ಮ ಸರ್ಕಾರಕ್ಕೆ ಇನ್ನೂ ಎಚ್ಚೆತ್ತುಕೊಳ್ಳಿ ಆಗಿಲ್ಲ. ರಾಜಕೀಯವರಿಗೆ ಬೇಕಿರೋ ದುಡ್ಡು, ಹಾಂ, ಅಧಿಕಾರ ಬೇಕಾಗಿರೋದು.
ಅದೇ ಅದೇ ಕಪ್ಪ, ಬಡವ್ರು ಒಂದು ಈ ಊರಲ್ಲಿ ಏನು ಸಿಕ್ಕಿದಪ್ಪ?
ಬಡವರ ನೋವು ಅರ್ಥ ಆಗಲ್ಲ. ಹಾಂ,
ಏನು ಸಿಕ್ಕಲ್ಲ. ಈ ಊರಲ್ಲಿ ಕೂಲಿ ಮಾಡ್ರು ಉಂಟು, ಕೂಲಿ ಬೇರೆ ಇಲ್ಲಕ್ಕಪ್ಪ.
ಅಲ್ಲ, ಅವ ಇವಾಗ ಹೇಳ್ತಾ ಇದಾರಲ್ಲ ಅಮ್ಮ, ಅವ ಗಂಡನಿಗೆ ಇವರ ಪಾಪ ಡೆತ್ತಾದ್ರಲ್ಲ, ಅವರ ಗಂಡನಿಗೆ ಫೋನ್ ಮಾಡಿ ಹೇಳ್ತಾ ಇದಾರಂತೆ, ಯಾರಾದರೂ ನಿಮ್ಮ ಮನೆಯವ್ರನ್ನ ಯಾರಾದ್ರೂ ಕಳಿಸಿಬಿಟ್ಟು ದುಡ್ಡು ಮಾಡ ಕೊಡ ಅಂತ.
ಅಂದ್ರ
ಇನ್ನು ಯೋಗ್ಯತೆ ಇದೇನ ಕಳಿಸಿರೋದು? ಇನ್ನ ಆ ವೀರೇಂದ್ರ ಹೆಗ್ಗಡೆ ಇದನ್ನೇ ಕಳಿಸಿರೋದು ನಿಮ್ಮ ಜನ್ಮಕ್ಕೆ?
ನಿನ್ನ ಹೆಡ್ತಿನ ನಿನ್ನ ಹೆಡ್ತಿನ ತಲೆ ಹಿಡಿದ್ಬಿಟ್ಟು ಕಟ್ಟು, ನಿನ್ನ ಹೆಡ್ತಿ ಮೆಂಟ್ ಕೊಟ್ಟಿದ್ದ ಅಂತಂದದು ಕಪ್ಪ.
ಜನ್ಮಕ್ಕೆ ಮಣ್ಣಾಕ್ಲಿಕ್ಕೆ ಅಂತ ಹೇಳ್ಬೇಕು ನಾನು. ಆ ಇದೇನ ಕಳಿಸಿರೋದು, ಇದೇನೇ ಟ್ರೈನಿಂಗ್ ಕೊಟ್ಟಿರೋದು. ಇವ ಎಫ್ ಐ ಆರ್ ಆಗಿರೋದೇನೋ, ಈಗ ಬಂದಿರೋ ಸೇವಾ ಪ್ರತಿಭೆ ಮೇಲೆ ಎಫ್ ಐ ಆರ್ ಆಗಿರೋದು, ಅವರ ಮೇಲೆ ಎಲ್ಲ ಎಫ್ ಐ ಆರ್ ಆಗಬೇಕಾಗಿರೋದು.
ಅದು
ಯಾರು ಸಂಸ್ಥೆ, ಯಾರು ಸಂಸ್ಥೆ S K D R P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯಾರ್ದು? ಅದು ಮೊದಲು ಅರ್ಥ ಮಾಡ್ಕೊಳ್ಳಿ. ಒಬ್ಬರದ್ದು ಇಬ್ಬರದೆಲ್ಲ ಕಣ್ಣೀರು ನೋಡ್ತಾ ಇರೋದು ನಾವು. ಈ ತಾಯಿ ಕಣ್ಣೀರು ನಿಮಗೆ ಶಾಪ ಅಂತ ಹೇಳ್ತೀವಿ ನಾವು.
ಈಗ ನಾವು ಒಂದು ಮನೆ ನಾ ಒಬ್ಳ ಕೂತ್ಕ, ನಾನು ಒಬ್ಳೆ ಕೂತಿನಲ್ಲ, ನನ್ನ ಮಗಿಲ್ವಲ್ಲಪ್ಪ, ನನ್ನ ಮಗ ಬಂದು ಗಿರಿಗಿರಿಲ್ಲ ಹೇಳ್ದಿದ್ದು.
ಮೊದಲನೇದಾಗಿ ಊರವರು ಎತ್ಕೊಳ್ಬೇಕು, ಕರ್ನಾಟಕ ರಾಜ್ಯ ಜನತೆ ಎತ್ಕೊಳ್ಬೇಕು, ಜನಪ್ರತಿನಿಧಿಗಳು ಮೊದಲೇ ಎತ್ಕೊಳ್ಬೇಕು. ಈ ಕ್ಷೇತ್ರ ಎಮ್ ಎಲ್ ಎ ಒಂದು ಹೆಚ್ಚಿಕೊಂಡು ಹೆಚ್ಚಿಕೊಂಡಿದ್ದಾರೆ, ಅವರಿಗೆ ಸ್ವಲ್ಪ ನಾಲೆಜ್ ಇದೆ. ಆ ಬುದ್ಧಿಯನ್ನು ಎಲ್ಲರೂ ಉಪಯೋಗಿಸ್ಬೋದಲ್ಲ, ಉಪಯೋಗಿಸ್ಬೋದು ತಾನೆ. ಈ ತಣ್ಣಿ ತಾಯಿ ಕಣ್ಣೀರು ನೆಲಕ್ಕೆ ಬೀಳ್ಬೇಕಿತ್ತ? ವೀರೇಂದ್ರ ಹೆಗ್ಗಡೆ ಯಾರು ಇದರ ಅಧ್ಯಕ್ಷರು, ರಾಜ್ಯಸಭಾ ಸದಸ್ಯರಾಗಿರು, ಅವರ ಮೇಲೆ ಎಫ್ ಐ ಆರ್ ಆಗಲೇಬೇಕು. ಇವತ್ತು ನಾವು ಕೊಡ್ತಾ ಇದ್ದೀವಿ, ಎಸ್ ಬಿ ಯು ಕೊಡ್ತಾ ಇದ್ದೀವಿ. ಊರವರಿಗೆ ಪಾಪ ಅವರಿಗೆ ಗೊತ್ತಿರಲ್ಲ ಏನಾಗಬೇಕು ಏನು ಮಾಡ್ಬೇಕಂತ. ಅವ್ರನ್ನ ಏನೋ ಒಂದು ರೀತಿಯಲ್ಲಿ ಏನಂತೇಳಿ ತಲೆದಿರಿಸೋ ಕೆಲಸ ಮಾಡ್ತಾಯಿದ್ರು. ಇವತ್ತು ಬಂದಿದ್ದೀವಿ ನಾವು ಇಲ್ಲಿಗೆ, ಅಲ್ಲ ಮನೆಗೆ ಬಂದಿದ್ದೀವಿ. ಇದು ಗೊತ್ತಾದಕ್ಕೆ ಬಂದಿರೋದು, ಇದು ಒಂದನ್ನೇ ಒಂದಲ್ಲ ಆಗಿರೋದು. ಈ ಹಿಂದೆನೇ ಹೇಳ್ತಾ ಇದೆ, ಶೃಂಗೇರಿಯಲ್ಲಿ ಎರಡು ಸಣ್ಣ ಮಕ್ಕಳಿರೋ ಮನೆದು ಹೋಗೋದು ಹೇಳೋದು, ನೀವು ಆತ್ಮಹತ್ಯೆ ಮಾಡ್ಕೊಳ್ಳಿ, ನಾವು ಇನ್ಶೂರೆನ್ಸ್ ಪಾಸ್ ಮಾಡ್ತೀವಂತ. ನಿಮ್ಮ ಕರ್ಮ ಇದೇನಾ? ಎಮ್ ಎಲ್ ಎ ಅದೇ ಹೇಳಿರೋದು, ಧರ್ಮಸ್ಥಳ ಧರ್ಮ ಇಲ್ಲ ಅಂತ. ಧರ್ಮ ಇತ್ತೊಂದು ಕಾಲದಲ್ಲಿ, ಇವತ್ತು ಧರ್ಮ ಎಲ್ಲ ಬೇಕಾಗಿರೋದು ನಿಮಗೆ, ದುಡ್ಡು ಬೇಕಾಗಿರೋದು, ಆಸ್ತಿ ಬೇಕಾಗಿರೋದು, ಅಧಿಕಾರ ಬೇಕಾಗಿರೋದು ನಿಮಗೆ. ಈ ಬೇರೆ ಏನೋ ಬೇಕಾ ನಿಮಗೆಲ್ಲ? ಕರ್ನಾಟಕ ಜನ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ನೀವು ಹೇಳ್ತಾ ಇದ್ದೀರಾ ತಿಮ್ಮರೋಡಿ ಅನ್ನೋರು ಸೌಜನ್ಯ ಹೋರಾಟಗಾರರು ಹುಚ್ಚರಂತ, ಅವರೇ ಹುಚ್ಚರು. ಹುಚ್ಚರಾದಕ್ಕೆ ಇವತ್ತು ಇಲ್ಲಿ ನಾವು ಬಂದಿದ್ದೀವಿ, ಹುಚ್ಚರು ಬಂದಿದ್ದೀವಿ. ಆದರೆ S K D R T B ನಿರ್ದೇಶಕರಾಗಲಿ ಅದರ ಯಾರು ಇಲ್ಲಿಗೆ ಬಂದಿಲ್ಲ. ಎಲ್ಲರೂ ಹೋದ್ರು ಎಲ್ಲಿ ಗೊತ್ತಾ? ಎಮ್ ಎಲ್ ಎ ಮನೆಗೆ, ಎಮ್ ಎಲ್ ಎ ಮೀಟ್ ಮಾಡಲಿಕ್ಕೆ. ಎಮ್ ಎಲ್ ಎ ಉಗಿದು ಕಳಿಸಿದ್ದಾರೆ ಅವರು, ಹೋಗಿ ಅಂತ ಇಲ್ಲಿಂದ. ಇದೇ ಆಗೋದು ನಿಮ್ಮ ಕರ್ಮ. ನಾವು ಇಡೀ ರಾಜ್ಯದಲ್ಲಿ ನಿಂತು ಕೇಳ್ಕೊಳ್ತೀವಿ, ಮತ್ತೊಮ್ಮೆ ಮನೆ ಮಾಡ್ತೀವಿ, ಎದ್ದೇಳಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಾಲ ತೆಗೆದು ಸಾವು, ಅವರ ಸಾವು ನೋವು ಆಗಿರೋದು ಆರರಿಂದ ಏಳು ಸಾವಿರ ಆಗಿದೆ. ಎಲ್ಲೇ ಠಾಣೆಗೆ ಹೋದರೂ ಅವ್ರ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿಷಯ ಏ ಇಲ್ಲ, ಅವರವ್ರ ದೂರ ತಗೊಳ್ಳಲ್ಲ, ಅವರೆಲ್ಲ ಮಾಡಿರೋದು. ಇದು ಯಾರು ಸ್ವಾಮಿ ಸೇವಾ ಪ್ರತಿನಿಧಿ ಯಾರ್ದು? ನೀವು ಅದನ್ನು ತಿಳಿಸಿ. ಇವಾಗ ಅವರ ಮೇಲೆ ಒಬ್ಬರ ಮೇಲೆ ಮಾ ಒಬ್ಬರ ಮೇಲೆ ಮಾಡಿದ್ರೆ ಸಾಲದು, ಏ ಟೋಟಲ್ ಏಳು ಜನ ಮೇಲೆ ಕಂಪ್ಲೇಂಟ್ ಚಾರ್ಜ್ ಮಾಡಬೇಕಾಗತ್ತೆ. ಏಳು ಜನರ ಲೀಸ್ಟನ್ನು ಹೇಳ್ತೀವಿ. ಏಳು ಜನ ಮೇಲೆ ನಾವಿತ್ತು ಮಂಡ್ಯ ಎಸ್ ಪಿಗೆ ದೂರು ಕೊಡ್ತೀವಿ, ಅದು ಠಾಣೆಗೆ ಹೋಗ್ತೀವಿ. ಪ್ರತಿಯೊಂದು ಕಡೆ ಊರವರು ಎಚ್ಚೆತ್ಕೊಂಡೆ ಇನ್ನೂ ಯಾರ ಮನೆಗೆ ಹೋಗಬಾರ್ದು. ನಿಮ್ಮ ಮನೆಗೆ ಏನಾದ್ರು ಶೇ ಈ ಥರ ನಾವು ದುಡ್ಡು ಶೇಖರಣೆ ಮಾಡಲಿಕ್ಕೆ ಬಂದರೆ ನೂರ ಹನ್ನೆರಡು ಪೊಲೀಸಿಗೆ ಫೋನ್ ಮಾಡಿ ಕಂಪ್ಲೇಂಟ್ ದಾಖಲು ಮಾಡಿ ಅಂಥ ಕೆಲಸ ಮಾಡಿ ಅಂತ ಎಲ್ಲರೂ ಹೇಳ್ತೀವಿ. ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ, ಮಕ್ಕಳಿಲ್ಲದೆ ಆಗಬೇಡಿ, ಗಂಡನಿಗೆ ಹೆಂಡತಿ ಇಲ್ಲದೆ ಆಗಬೇಡಿ, ಮಕ್ಕಳಿಗೆ ತಾಯಿ ಇಲ್ಲದೆ ಆಗಬೇಡಿ. ಸಾಲ ತಗೊಂಡಿದ್ದೀರಿ, ಇಲ್ಲಂತ ಹೇಳಲ್ಲ, ತಗೊಂಡಿದ್ದೀರಿ. ಮೊದಲು ಹತ್ತು ಸಾವಿರ ಕೊಟ್ಟರು, ಐವತ್ತು ಸಾವಿರ ಕೊಟ್ಟರು, ಒಂದು ಲಕ್ಷ ಕೊಟ್ಟರು. ಒಂದು ಲಕ್ಷ ಕೊಡುವಾಗ ಅಷ್ಟೊತ್ತಿಗೆ ದುಡ್ಡು ಕಟ್ಟಲಿಕ್ಕೆ ಆಗ್ತಾಯಿಲ್ಲ. ಅಕ್ಕಪಕ್ಕ ಎಲ್ಲ ಸಾಲ ತಗೊಳ್ಳೋದು, ಅದನ್ನು ಕಟ್ಟಿ ಮುಗಿಸೋದು, ತಿರ್ಗಾ ಎರಡು ಕೊಡೋದು, ಅಲ್ಲಿ ಮುಗಿತವರ ಕತೆ ಇದೇ ಆಗಿರೋದು. ಇನ್ನು ಗ್ರಾಮ ಉದ್ಧಾರ ಮಾಡ್ತಾ ಇಲ್ಲ, ಗ್ರಾಮವನ್ನು ಸರ್ವನಾಶ ಮಾಡ್ತಾ ಇದ್ದೀರಾ. ಗ್ರಾಮಾಭಿವೃದ್ಧಿ ಯೋಜನೆ ಉದ್ದೇಶನ ಮಾಡಿ ಗ್ರಾಮವನ್ನು ಸರ್ವನಾಶ ಮಾಡ್ತಾ ಇದ್ದೀರಾ ನೀವೆಲ್ಲ. ನೀವು ಹಾಗಾದ್ರೆ ಬರ್ರಿ ಇಲ್ಲಿ ಅನಿಲ್ ಅವರೇ, ಧರ್ಮಸ್ಥಳ ಕೂರೋದಲ್ಲ ನೀನು, ಬಾ ಇಲ್ಲಿ, ಇವರು ಕೇಳಿದ ಉತ್ತರ ಕೊಡು. ನಿನ್ನ ಮನೇಲಿ ಆಗಬೇಕಿದೆ ಥರ ಘಟನೆ, ಆಗ ಗೊತ್ತಾದ ನೋವೇನಂತ. ದುಡ್ಡು ಮೇಲೆ ಕೂರುದಲ್ಲ ನೀನು, ದುಡ್ಡು ಮಾಡಿಕೊಳ್ಳಿ ಕೂತಿದ್ಯಾ ನೀನು ಅಲ್ಲೆಲ್ಲ. ನಿಮಗೆಲ್ಲರಿಗೂ ಆ ಸೌಜನ್ಯ, ಆ ಅಣ್ಣಪ್ಪ ಸ್ವಾಮಿ, ಮಂಜುಸ್ವಾಮಿ ಕೊಟ್ಟು ಶಿಷ್ಯ ಕೊಟ್ಟೇ ಕೊಡ್ತಾನೆ, ಅದ್ರ ಎರಡು ಮಾತಿಲ್ಲ. ಮೂರು ತಿಂಗಳಾದಷ್ಟೇ ನಮ್ಮ ಮೇಲೆ ಅಟ್ಯಾಕ್ ಮಾಡಿ. ನಿನ್ನೆ ಏನು ಅಮ್ಮಗೆ ಹದಿನೆಂಟು ಆರು ಎರಡು ಸಾವಿರ ಇಪ್ಪತ್ತ ನಾಲ್ಕನ್ನು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು, ತೊಂಬತ್ತು ದಿನಕ್ಕೆ ನಿಮಗೆ ಶಿಕ್ಷೆ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಇದು ಎಂಡ್ ಆಗುತ್ತೆ, ಎಂಡ್ ಮಾಡಲೇಬೇಕು. ಒಂದಾ ರಾಜಕೀಯವರು ಜನಪ್ರತಿ ಹೆಚ್ಚಿಕೊಳ್ಬೇಕು, ಇಲ್ಲ ಊರವರು ಹೆಚ್ಚಿಕೊಳ್ಬೇಕು. ಇದು ಯಾವುದಿಲ್ಲ ಅಂದರೆ ಇದು ಆಗುವುದೇ ಇಲ್ಲ. ಅದು ಸಮುದ್ರ, ಇಳಿರಿ ಎಲ್ಲರೂ. ಇಂಥ ತಾಯಿಯ ಕಣ್ಣಿರೋ ಕೆಲಸವನ್ನು ಪ್ರತಿಯೊಬ್ಬರು ಮಾಡಬೇಕಾಗಿ ಈ ಮೂಲಕ ನಿಮ್ಮ ಎಲ್ಲರೂ ವಿನಂತಿಸಿಕೊಳ್ತಾ ಇದ್ದೀನಿ.
ಸೊ ಇದಾಗಿತ್ತು ಸ್ನೇಹಿತರೆ, ನಿನ್ನೆಯ ದಿನ ಮಳವಳ್ಳಿ ತಾಲೂಕಿನಲ್ಲಿ ಸಂತ್ರಸ್ತ ಮಹಿಳೆ, ಆ ಒಂದು ಆತ್ಮಹತ್ಯೆ ಮಾಡಿಕೊಂಡ ಮಹಿಳೆಯ ಮನೆಯಲ್ಲಿ ನಡೆದಂತಹ ವಿಚಾರ. ಸೊ ಎಲ್ಲಿ ಅನಾಹುತಗಳು ನಡೆದ್ರು ಇಂತಹ ವಿಚಾರಗಳಲ್ಲಿ ಸೌಜನ್ಯ ಪರ ಹೋರಾಟಗಾರರು ನಿಮ್ಮ ಬೆಂಬಲಕ್ಕೆ ಖಂಡಿತವಾಗಿ ಧಾವಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಸೊ ಅದರಿಂದಾಗಿ ಯಾರು ಧೃತಿಗೆಡಬೇಕಾದಂತಹ ಅವಶ್ಯಕತೆ ಇಲ್ಲ. ಏನೇ ಎದುರು ಹಾಕಬೇಕಾದಂತಹ ಪರಿಸ್ಥಿತಿ ಬಂದರೂ ಅದನ್ನ ನಿಭಾಯಿಸೋಕೆ ನಿಮ್ಮ ಬೆಂಬಲಕ್ಕೆ ಸೌಜನ್ಯ ಪರ ಹೋರಾಟಗಾರರು ಖಂಡಿತವಾಗಿಯೂ ಇರ್ತಾರೆ. ಸೊ ಅದರಿಂದಾಗಿ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡೋಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.